ಚಪ್ಪಾಳೆ ತಟ್ರಪ್ಪ. ಹೊಸ ಕೂಸು ಒಳ್ಳೇದ್ ಮಾಡ್ಬೇಕಲ್ವಾ, ಒಳ್ಳೇದಾಗ್ಬೇಕಲ್ವಾ? ನೀವು ನೋಡಿದ್ರೇನೆ, ನೀವೆಲ್ಲ ಅಭಿಮಾನದಿಂದ ನೀವು ಪ್ರೀತಿಸಿದ್ರೇನೆ ಒಬ್ಬೊಬ್ಬ ಕಲಾವಿದನು ಜನ್ಮನೂ ತಾಳೋದು, ಆ ಜನ್ಮದಲ್ಲಿ ಉಪಯೋಗವಾದ ಕೆಲ್ಸಗಳನ್ನು ಮಾಡೋದು. ಸೊ ಮರಿಬೇಡಿ, ನಮ್ಮನ್ನು ಮಾತ್ರ ಅಲ್ಲ, ಯಾರೇ ಕಲಾವಿದರಾಗಿರ್ಲಿ, ಯಾವ್ದೇ ಒಳ್ಳೆ ಸಿನಿಮಾ ಬಂದ್ರು ಇದೇ ತರ ಸಪೋರ್ಟ್ ಕೊಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಏನಮ್ಮ?
Thank you Murali ಅಣ್ಣ. ಫಸ್ಟ್ ಆಫ್ ಆಲ್ ನಿಮ್ಮ ಹೃದಯವಂತಿಕೆಗೆ ನಾವು ಒಂದು ದೊಡ್ಡ ಚಪ್ಪಾಳೆ ನಾವು ಹೊಡಿಲೇಬೇಕು. ಯಾಕಂದ್ರೆ ಅವ್ರ ಹೆಸರೇ ರೋರಿಂಗ್ ಸ್ಟಾರು. ಜನಗಳ ಗರ್ಜನೆ ಇರ್ಬೇಕಾದ್ರೆ ನಮಗ್ ಯಾಕೆ ಬೇಕು ಇಂಟ್ರೊಡಕ್ಷನ್ ಅಂತ ಆ ಗರ್ಜನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇವತ್ತು ನಾವು ಬಂದಂತಹ ಕಾರ್ಯಕ್ರಮ ಜನಾರ್ದನ್ ರೆಡ್ಡಿ ಸರ್ ಅವರು ನಮಗಾಗಿ ಅದ್ಭುತವಾದಂತಹ ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಮಗನ ಒಂದು ಟೀಸರ್ ಇಂದ ನಮ್ಮ ಕಾರ್ಯಕ್ರಮ ಶುರುವಾಗ್ಲಿ ಅಂತ ಆಸೆ ಪಟ್ರಲ್ಲ, ಆ ಹೃದಯವಂತಿಕೆಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕಪ್ಪ ಪ್ಲೀಸ್. ಇವನೇನೋ ತಗೊಂಬಂದ ಸರ್, ವೃತ್ತ ತರ ಇರೋದೆ, ಈ ವೃತ್ತದಲ್ಲಿರೋ ಕ್ಯಾಮ್ರಾ ಎಲ್ಲ ನಂದೇ ಆ ತರ ಇದೆ ಸರ್.
ಗೀಟ್ ಎಳ್ದಾಗೋಗಿದೆ, ವೃತ್ತ ಬರದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ. ಯೋಚನಾ ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಾ ಬಂಡೆ ಮೇಲೆ. ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ. ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ. ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು.
ಮುರಳಿ ಸರ್, ಅಭಿಮಾನಿಗಳಿಗೋಸ್ಕರ ಡೈಲಾಗ್ ಎಲ್ಲ ಹೇಳಿದ್ರಿ, ನಮಗ್ ಗೊತ್ತು ನೀವು ಸೂಪರ್ ಡಾನ್ಸರು, ಡಾನ್ಸ್ ಅಲ್ಲಿ ಇಂಟರ್ವ್ಯೂ ಕೊಟ್ರಿ. ನಿಮ್ಮಲ್ಲಿ ಒಬ್ಬ ಒಳ್ಳೆ ಗಾಯಕ ಇದ್ದಾರೆ, ನೀವಿಲ್ಲ ಅಂತ ಹೇಳ್ತೀರಾ, ಆದ್ರೂ ಕೂಡ ನೀವೊಂದು ಹಾಡನ್ನ ಹಾಡಬೇಕು ನಮಗಾಗಿ ಅನ್ನೋದು ನಮ್ಮೆಲ್ಲರ ಕೋರಿಕೆ ಸರ್.
Thank you ಕಣಮ್ಮ, ಟ್ರೈ ಮಾಡ್ತೀನಿ. ಈಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನಾನೇನ್ ಅಂತ ಸಿಂಗರ್ ಅಲ್ಲ, <laughs> ಟ್ರೈ ಮಾಡ್ತೀನಿ ಕಣಮ್ಮ, ಟ್ರೈ ಮಾಡ್ತೀನಿ.
ಸರಿ, ಇವಾಗ ಫಸ್ಟ್ ಹಾಡು ಯಾವ ಹಾಡ್ತೀರಾ ನೀವು?
ಫಸ್ಟ್ ಬೊಂಬೆ ಹೇಳುತ್ತೈತೆ ಹಾಡೋಣ ಅಂತ.
ಆಹಾ, ಪರಮಾತ್ಮನ ಹಾಡು. ಒಂದ್ ಕೆಲ್ಸ ಮಾಡೋಣ ಮುರಳಿ ಸರ್, ಎಲ್ಲ ಕೂತಿದಾರೆ ನೋಡಿ, ಅಲ್ಲಿ ಆಲ್ರೆಡಿ ಒಬ್ಬ ಬೆಳಕನ್ನ ಕೊಡ್ತಾ ಇದಾರೆ.
ಪರಮಾತ್ಮನ.
ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ತೀರಾ ಪುನೀತ್ ಸರ್ಗೋಸ್ಕರ? 17ನೇ ತಾರೀಕು ಅವ್ರ ಬರ್ತ್ಡೇ ಇದೆ, ಆ ಬರ್ತ್ಡೇಗೆ ಇಲ್ಲಿಂದಾನೇ ದೀಪಾಲಂಕಾರ ಶುರು ಆಗ್ಲಿ. ಎಲ್ಲರೂ ಏನ್ ಆನೆಗೊಂದು ಇಷ್ಟೊಂದು ಕಂಜೂಸ್, ಇದಕ್ಕೆ ಏನ್ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಬೇಕು? ಕಮಾನ್ ಕಮಾನ್, ಅದು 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 ಬೆಳಕಿನ ಆರತಿ ಆಗ್ಬೇಕು.
Wow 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 wow.
Lights off.
ಈ ಕಂದಮ್ಮ ಅಪ್ಪು ಸರ್ ಜೊತೆ ಆಕ್ಟ್ ಮಾಡಿದಾರಂತೆ, ಸೊ ಅದನ್ನ ಹೇಳ್ತಿದಾರೆ. ಅವ್ರೆಷ್ಟು ಲಕ್ಕಿ ನೋಡಿ, ಪರಮಾತ್ಮನನ್ನ ಸ್ಪರ್ಶಿರುವಂತಹ ಲಕ್ಕಿ ಹುಡುಗಿ ಅವರು.
ಬರ್ಲಿ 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 ಬರ್ಲಿ.
ಓಕೆ, ನೀವು ಹಾಡ್ತೀರಾ ಮುರಳಿ ಸರ್? ಆನೆಗೊಂದಿಯ ಉತ್ಸವದಲ್ಲಿ ಎಲ್ಲ ಬೆಳಕಿನ ಜೊತೆ let's celebrate power star Appu sir.
ನಕ್ಷತ್ರಗಳು, ನಕ್ಷತ್ರಗಳು, Lights.
Lights off.